ಕ್ಷುಲ್ಲಕ ಕಾರಣಕ್ಕೆ ನಡೆದ ಜಗಳದಲ್ಲಿ ಪತಿಯೇ ಪತ್ನಿಯನ್ನ ಕೊಚ್ಚಿ ಭೀಕರವಾಗಿ ಕೊಲೆ ಮಾಡಿರುವ ಘಟನೆ ಗುಡಿಬಂಡೆಯಲ್ಲಿ ನಡೆದಿದೆ ಪಟ್ಟಣದ ಎಂಟನೇ ವಾರ್ಡ್ನಲ್ಲಿ ಘಟನೆ ನಡೆದಿದ್ದು ಇಪ್ಪತ್ತೈದು ವರ್ಷದ ರಾಮಿ ಜಾಬಿ ಎಂಬ ಗೃಹಿಣಿ ಕೊಲೆಯಾದ ನತದೃಷ್ಟಿಯಾಗಿದ್ದಾಳೆ ಈಕೆ ಪಟ್ಟಣದಲ್ಲಿ ಸುಮಾರು ಮೂರು ವರ್ಷಗಳಿಂದ ಎರಡನೇ ಗಂಡನಾದ ಬಾಬಾಜಾನ್ ಎಂಬುವರೊಂದಿಗೆ ವಾಸವಿದ್ದು ಶುಕ್ರವಾರ ಸಂಜೆ ನಾಲ್ಕು ಗಂಟೆ ಸಮಯದಲ್ಲಿ ಗಂಡ ಹೆಂಡತಿ ನಡುವೆ ಕ್ಷುಲ್ಲಕ ಕಾರಣಕ್ಕೆ ಜಗಳವಾಗಿದ್ದು ಜಗಳದಲ್ಲಿ ಪತ್ನಿಯನ್ನ ಗಂಡ ಭೀಕರವಾಗಿ ಕೊಚ್ಚಿ ಕೊಲೆ ಮಾಡಿದ್ದಾನೆ ವಿಷಯ ತಿಳಿದ ತಕ್ಷಣ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಆರೋಪಿ ಬಾಬಾ ಜಾನನ್ನ ಬಂಧಿಸಿದ್ದಾರೆ

மேம்னா மூணு இப்படி வியாபாரம் ஜருத்தி உண்டாலும் அப்புறம் கதா கூட ராங்கே இப்படி அப்படி பர்ச்சும் அசை முகம் வச்சி இப்படி மூணு தெளிவா தெளிவா ஜெரி போய் அந்த తర్వాత ఏం జరిగిందంటే వాడు తలుపేసుకున్నాడు నేను వచ్చి చూసేలా చచ్చిపోయే అమ్మాయిని మేము వాడిని నెట్టి లోపల వాడు గిడి పెట్టామంటే సారలు చూసుకొచ్చాము పట్టుకొని వచ్చి మేమే వేసాము లోపలికి పట్టి లోపల వేసి సారంలో అప్పు చెప్తాం పారిపోయే లోపే మేము వేసింది దేనికోసం కదా చూడలేదు వాడు ఇంట్లో వాడు వాడే చూడాలా మీరు పోయి చూస్తే జాబి మూలత శ్రీనివాసుపుర పట్టణ తమిళ ಈಕೆಗೆ ಮೊದಲು ಮುಳಬಾಗಿಲು ತಾಲೂಕಿನ ಅಲಬಕ ಶೆಂಬೋರೊಂದಿಗೆ ಈ ಹಿಂದೆಯೇ ಮದುವೆಯಾಗಿತ್ತು ಎನ್ನಲಾಗಿದೆ ನಂತರ ಆತನನ್ನ ಬಿಟ್ಟು ಬಾಬಾಜಾನ್ರೊಂದಿಗೆ ಎರಡನೇ ಮದುವೆಯಾಗಿ ಗುಡಿಬಂಡಿ ಪಟ್ಟಣದಲ್ಲಿ ವಾಸವಿದ್ದ ಇಬ್ಬರ ನಡುವೆ ಗಲಾಟೆಗಳು ನಡೆಯುತ್ತಿದ್ದು ಈ ಗಲಾಟೆ ಪತ್ನಿಯ ಕೊಲೆಯಲ್ಲಿ ಅಂತ್ಯವಾಗಿದೆ ಪತಿ ಬಾಬಾಜಾನ್ ಇದೀಗ ಪೊಲೀಸರ ಅತಿಥಿಯಾಗಿದ್ದಾನೆ ಎಲ್ಲರಿಗೂ ನಮಸ್ಕಾರ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಗುಡಿಬಂಡಿ ಟೌನ್ ಅಲ್ಲಿ ಇವತ್ತು ಈವ್ನಿಂಗ್ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ಈ ನಮ್ಮ ಮಾಹಿತಿ ಪ್ರಕಾರ ಒಬ್ಬರು ಲೇಡಿ ರಮೀಜಾ ಅರೌಂಡ್ ಥರ್ಟಿ ಫೈವ್ ಇಯರ್ಸ್ ಏಜ್ ಇದೆ ಅವ್ರದ್ದು ಅವ್ರದ್ದು ಮೊದಲೇ ಮಲ್ಬಾಗಲ್ ಹತ್ರ ಮದುವೆ ಆಯಿತು ಅದನ್ನು ಗಂಡಾಗೆ ಬಿಡ್ ಬಿಟ್ಬಿಟ್ಟು ಇಲ್ಲಿ ಬೇರೆ ಯಾರ ಜೊತೆ ಬಾಸ್ ಇತ್ತು ಅವ್ರದು ಇನ್ನೊಬ್ಬರು ಬಾಬಾಜನಿದ್ದಾರೆ ಇದ್ದಾರೆ ಡಿ ಕೇಸಲ್ಲಿ ಅವ್ರದ್ದು ಅರೌಂಡ್ ಫಾರ್ಟಿ ಇಯರ್ಸ್ ಇದೆ ಅವು ಈ ಇಬ್ಬರು ಜನ ಅದು ಏನು ಲಿವ್ ಇನ್ ರಿಲೇಷನ್ ಶಾಪ್ ಥರ ಇತ್ತು ಬಾಬಾಜು ಕೂಡ ಮೊದಲೇ ಮದುವೆ ಆಗಿದೆ ನಾಲ್ಕು ಜನ ಮಕ್ಕಳು ಇದ್ದಾರೆ ಅವರು ಕೂಡ ಹತ್ತು ವರ್ಷದಿಂದ ಅವ್ರಿಗೆ ಬಿಟ್ಬಿಟ್ಟು ಇಲ್ಲಿ ಓಡಾಡ್ತಾ ಇತ್ತು ಗುಜರಿ ಗುಜರಿ ಕೆಲಸ ಮಾಡ್ತಾಯಿತ್ತು ಇಲ್ಲಿ ಬಾಳಿಗೆ ರೂಮಲ್ಲಿ ಇದ್ದಾರೆ ಅವರು ಪ್ರತಿದಿನ ಕುಡಿತಾ ಇದ್ದಾರೆ ಇದ್ದಾರೆ ರೆಗ್ಯುಲರ್ ಆಗಿ ಗಲಾಟ ಮಾಡ್ತಾರೆ ಇವತ್ತು ಕೂಡ ಏನಾದರೂ ಗಲಾಟ ಆಯಿತು ಕುಡಿತಾ ಟೈಮಲ್ಲಿ ಸೊ ಆ ಟೈಮ್ಗೆ ಮಚ್ಚಿಂದ ಅವ್ರಿಗೆ ತಲೆ ಮೇಲೆ ಅಟ್ಯಾಕ್ ಮಾಡಿ ತುಂಬ ಬ್ಲಡ್ ಲಾಸ್ ಆಗಿ ಮತ್ತು ಸಿವಿಯರ್ ಇಂಜುರಿ ಕಾರಣ ಬಗ್ಗೆ ಅವರದು ಡೆತ್ ಆಗಿದೆ ಈ ಆರೋಪಿ ಕೇಸಲ್ಲಿ ಬಾಬಾಜೋ ಅವರಿಗೆ ಕೂಡ ನಾವು ಅರೆಸ್ಟ್ ಮಾಡಿದ್ದೀವಿ ರೀಸನ್ ಏನು ಈಗ ನೋಡಿ ಆರೋಪಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ ಅವ್ರಿಗೆ ಎಂಟರಿಗೇಷನ್ ಮಾಡಿ ನಾವು ಕೇಳ್ತೀವಿ ಬಟ್ ರೆಗ್ಯುಲರ್ ಆಗಿ ಏನಾದರೂ ಈ ಗಲಾಟೆ ನಡೀತಾ ಇತ್ತು ಈ ದುಡ್ಡು ವಗರ ಕೇಳ್ತಾರೆ ಎಣ್ಣೆ ವಿಚಾರ ಬಗ್ಗೆ ದುಡ್ಡು ಕೇಳ್ತಾರೆ ಎಣ್ಣೆ ಕುಡಿದಾದ್ಮೇಲೆ ಗಲಾಟೆ ಮಾಡ್ತಾರೆ ಆಗಿ ಈ ಥರ ಇದೆ ಸೊ ಈಗ ಅವ್ರಿಗೆ ಅರೆಸ್ಟ್ ಮಾಡಿದ್ದೀವಿ ಸೊ ಇಂಟರಿಗೇಷನಲ್ಲಿ ಗೊತ್ತಾಗುತ್ತೆ ಬೇರೆ ಯಾವುದು ಎಂಗಲ್ ಇದೆಯಾ ಇಲ್ವಾ ಕ್ರೈಮ್ ನೋಡಿ ನಾವು ಮೊನ್ನೆ ಕೂಡ ಒಂದು ಕೇಸ್ ಆಗಿದೆ ಗುಡಿ ಬಂಡೆ ಲಿಮಿಟ್ಸಲ್ಲಿ ಆ ಕೇಸಲ್ಲಿ ಕೂಡ ನಾವು ರೂಪಿಗೆ ಬೇಗವಾಗಿ ಅರೆಸ್ಟ್ ಮಾಡಿದ್ದೀವಿ ನಮ್ಮ ಸೈಡಿಂದ ನಾವು ಪ್ರಿವೆಂಟಿವ್ ಆಕ್ಷನ್ ತಗೊಳ್ತಾ ಇದ್ದೀವಿ ಎಲ್ಲರ ಮೇಲೆ ಮತ್ತು ಅಕ್ರಮ ಚಟುವಟಿಕೆಗಳು ಏನು ನಡ್ತಾ ಇದೆ ಆ ವಿಚಾರ ಬಗ್ಗೆ ಕೂಡ ರೆಗ್ಯುಲರ್ ಆಗಿ ಕೇಸಸ್ ರಿಜಿಸ್ಟರ್ ಮಾಡ್ತಾ ಇದ್ದೀವಿ ಬಟ್ ಈ ಎರಡು ಕೇಸಸ್ ಎರಡು ಮರ್ಡರ್ ಕೇಸ್ ಆಯಿತು ಲಾಸ್ಟ್ ಟು ತ್ರೀ ಡೇಸಲ್ಲಿ ಈ ಎರಡು ಕೇಸಸ್ ಅಲ್ಲಿ ನಾವು ವಿದಿನ್ ಟು ತ್ರೀ ಅವರ್ಸ್ ಅರೆಸ್ಟ್ ಮಾಡಿದ್ದೀವಿ ಆರೋಪಿಗೆ ಸೊ ಡೆಫಿನೆಟ್ಲಿ ಈ ಥರದ್ದು ಘಟನೆ ವಗರಾ ಏನು ನಡ್ತಾ ಇದೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ನಮ್ಮ ಸೈಡಿಂದ ಕೂಡ ಎಫರ್ಟ್ಸ್ ಮಾಡ್ತೀವಿ ಸತೀಶ್ ಬಾಬು ಸಿ ನ್ಯೂಸ್ ಗುಡಿಬಂಡೆ